ಜಗವೆಲ್ಲ ನಗುತ್ತಿರಲಿ, ಜಗದಳು ನನಗಿರಲಿ, ನಾನಳಲು ಜಗವೆನ್ನೇ ಕೊಳದೆ. ನಾನಳಲು ಜಗವೆನ್ನೇ ಕೊಳದೆ, ನಾನಕ್ಕು ಜಗವಳಲು ನೋಡಬಹುದೇ, ನೋಡಬಹುದೇ. ತೆರವಾಗಿ ನನ್ನೆದೆಯು ಧರೆಯೊಳಗೆ ತೇಲಿಸುವೆನ್ನೆಂದೆಯನು, ಧರೆಯೊಳಗೆ ತೇಲಿಸುವೆ ನೆನ್ನೆದೆಯನು. ಧರೆ ಬತ್ತಿ ಎನ್ನೆದೆಯು ಉಕ್ಕಲೇನು, ಧರೆ ಬತ್ತಿ ಎನ್ನೆದೆಯು ಉಕ್ಕಲೇನು, ಉಕ್ಕಲೇನು. ಪೊಡವಿಯೈ ಸಿರಿ ಒಡೆದು ಬಡತನವು ನನಗಿರಲಿ, ಕೈಯೊಡ್ಡೆ ಪೊಡವಿ ಅನಗಿಕ್ಕದೇನು. ಪೊಡವಿ ಮೈಯಳೆಯೇ ಮಾಡಲೇನು, ಮಾಡಲೇನು. ವಿಶ್ವವನು ತುಂಬಿರುವ ಈಶ್ವರನೇ ಅಳತೊಡಗೆ, ಸೈತಿಡಲು ಸೈಪಿಡಲು ಬರುವ ನಾವಂ. ಹೇ ತಂದೆ ಎನಲೆನ್ನವನೇ ಕಾವಂ, ಕಾವಂ, ಕಾವಂ. ಜಗವೆಲ್ಲ ನಗುತ್ತಿರಲಿ, ಜಗದಳು ನನಗಿರಲಿ, ನಾನಳಲು ಜಗವೆನ್ನೆನೆ ಆ ನಾನಳಲು ಜಗವೆನ್ನೆ ಕೊಳದೆ, ನಾನಕ್ಕು ಜಗವಳಲು ನೋಡಬಹುದೇ, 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 ನೋಡಬಹುದೇ. ಕವಿ ಈಶ್ವರ್ ಸಣಕಲ್ ಅವರು. ಈಶ್ವರ್ ಸಣಕಲ್ ಅವರ ಈ ರಚನೆಯನ್ನು ಹಾಡಿದವರು Ravindra Jakati.